Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಮಂಗಳವಾರ ಅಮಾವಾಸ್ಯೆ ಕೂಡಿ ಬಂದಿದೆ. ನಮಗೆ ಒಂದು ಶಕ್ತಿದಾಯಕವಾದ ದಿನಗಳಲ್ಲಿ ಮಂಗಳವಾರ ಅಮಾವಾಸ್ಯೆ ಬಂದಿದೆ ಅಂದರೆ ವೆರಿ ಪವರ್ಫುಲ್ ಇರುತ್ತೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ಏನಾದರೂ ಮಂಗಳವಾರ ಬಂದಿದೆ ಅಂದರೆ ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ನೀವು ಯಾವುದೇ ರೀತಿಯ ನಿಮಗೆ ತೋಚಿದ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಆ ದಿನ ನಿಮಗೆ ಕೈಯನ್ನು ಹಿಡಿಯುತ್ತೆ. ಅಂದರೆ ನೀವು ಮಾಡಿರುವಂಥ ಪರಿಹಾರ ಎಲ್ಲೂ ವ್ಯರ್ಥ ಆಗೋದಿಲ್ಲ. ಎಷ್ಟೋ ಜನಕ್ಕೆ ಒಂದು ಸ್ವಂತ ಮನೆ ಮಾಡ್ಕೊಳ್ಬೇಕು, ಸ್ವಂತವಾಗಿ ಭೂಮಿಯನ್ನು ತಗೊಳ್ಬೇಕು, ಪ್ಲ್ಯಾಟ್ಸ್ ತಗೊಳ್ಬೇಕು, ವಿಲ್ಲಾ ತಗೊಳ್ಬೇಕು, ಈ ರೀತಿ ತುಂಬ ಆಸೆ ಅನ್ನೋದು ಇರುತ್ತೆ. ಖಾಲಿ ಜಾಗ ತಗೊಂಡಿದ್ದೆ ಮನೆ ಕಟ್ಕೊಳ್ಬೇಕು, ಪುಟ್ಟದಾಗಿ ಒಂದು ಸ್ವಂತ ಮನೆ ಇದ್ದರೂ ಸಾಕು ಅಂತ ಆಸೆ ಇರುವಂಥವರು ಭೂಮಿಯನ್ನು ತಗೊಳ್ತಾ ಇರಬೇಕು. ನಮಗೆ ಪ್ರಾಪರ್ಟಿ ಜಾಸ್ತಿ ಆಗಬೇಕು. ಎಷ್ಟೋ ಜನನ ನಾವು ನೋಡ್ತಾ ಇರ್ತೀವಿ, ಚಿಕ್ಕದ್ರಿಂದ ಹಿಡಿದು ದೊಡ್ಡ ತನಕ ಕೂಡ ಆಸೆ ಅನ್ನೋದು ಇರುತ್ತೆ. ಅವರವರ ಶಕ್ತಿಯ ಅನುಸಾರ ಅವರ ಸ್ಥಿತಿಗೆ ಅನುಗುಣವಾಗಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ. ಆ ದಿನಗಳಲ್ಲಿ ಅಷ್ಟು ಶಕ್ತಿ ಇರೋದ್ರಿಂದ ನಾವು ದಾಸವಾಳದ ಗಿಡ ದೇವರ ಗಿಡ ಅಂತ ಹೇಳ್ತೀವಿ. ಅಂದರೆ ದೇವತಾ ವೃಕ್ಷಗಳಲ್ಲಿ ದಾಸವಾಳದ ಗಿಡ ಕೂಡ ತುಂಬ ಮುಖ್ಯವಾಗಿರುತ್ತೆ. ಇದರಲ್ಲಿ ಈ ಗಿಡದಲ್ಲಿ ಲಕ್ಷ್ಮೀದೇವಿ ಹಾಗೂ ಭೂದೇವಿ ಇಬ್ಬರೂ ನೆಲೆಸಿರುವಂಥದ್ದು. ಲಕ್ಷ್ಮೀದೇವಿ ಎಲ್ರಿಗೂ ಬೇಕು, ಹಾಗೆ ಭೂದೇವಿ ನಾವು ಭೂಮಿಗಳನ್ನು ಕೊಂಡುಕೊಳ್ತಾ ಇರಬೇಕು, ಭೂಮಿಯ ನಮಗೆ ಒಂದು ಯೋಗ ಇರಬೇಕು ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ಸ್ವಂತ ಮನೆ ಅನ್ನೋದು ಇರೋದಿಲ್ಲ, ಬಾಡಿಗೆ ಮನೆಗಳಲ್ಲೇ ಇರ್ತಾರೆ. ಅವರು ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಸ್ವಂತ ಗೂಡನ್ನು ಕಟ್ಕೊಳ್ಳೋದಕ್ಕೆ ಹಾಗೂ ನಾವು ನಿಶ್ಚಿಂತೆಯಿಂದ ಸುಮಾರು ಜನನ ನಾವು ನೋಡ್ತಾ ಇರ್ತೀವಿ. ವರ್ಷಕ್ಕೊಂದು ಸೈಟ್ ತಗೊಳ್ಳೋದು ಅಥವಾ ಮನೆಗಳು ತಗೊಳ್ಳೋದು, ಪ್ರಾಪರ್ಟಿಯನ್ನು ತಗೊಳ್ತಾ ಇರೋದು, ಎಕರೆಗಟ್ಟಲೆ ತಗೊಳ್ತಾ ಇರ್ತಾರೆ. ಈ ಥರ ಎಷ್ಟು ನೀರು ಕೂಡಿದ ರೀತಿಯಲ್ಲೇ ಸುಲಭವಾಗಿ ತಗೊಳ್ತಾ ಇರ್ತಾರೆ. ಕೆಲವೊಬ್ಬರು ಜೀವಮಾನದ ಉದ್ದಕ್ಕೂ ಕೂಡ ಒಂದು ಪುಟ್ಟದಾದಂಥ ಮನೆಯನ್ನು ಕಟ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥವರೆಲ್ಲರೂ ಕೂಡ ನಮಗೆ ಏನೋ ದೋಷಗಳಿದೆ ಅಂತ ನಾವು ಸುಮ್ಮನೆ ನಮಗೆ ನಾವು ಸಮಾಧಾನ ಮಾಡಿಕೊಂಡು ಜೀವನ ಮಾಡ್ತೀವಿ. ಆದರೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ಆ ಮಟ್ಟವನ್ನು ನಾವು ಅರ್ಥ ಮಾಡಿಕೊಂಡು ನಮಗೆ ತಿಳಿದ ರೂಪದಲ್ಲಿ ಮಾಡಿಕೊಂಡಾಗ ದಾಸವಾಳದ ಗಿಡ ಅನ್ನೋದು ಯಾರ ಮನೆ ಹತ್ರ ಇರುತ್ತೆ ನೋಡಿ, ಅವರ ಮನೆಯಲ್ಲಿ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ದೇವತೆಗಳು ಅಲ್ಲಿ ನೆಲೆಸಿರ್ತಾರೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೆ ನಿಮ್ಮ ಮನೆಯ ಹತ್ತಿರ ದಾಸವಾಳದ ಗಿಡ ಇದ್ದರೆ ಗಿಡಕ್ಕೆ ನಮಸ್ಕಾರ ಮಾಡಿ ಸಂಕಲ್ಪ ಮಾಡಿಕೊಂಡು, ನಾವು ಯಾವಾಗಲೂ ಅಷ್ಟೇ ಪ್ರಕೃತಿ ಅನ್ನೋದು ಈ ನೈಸರ್ಗಿಕವಾಗಿ ಸಿಗುವಂಥ ಈ ಮರ, ಗಿಡ, ಹೂವು ಇದೆಲ್ಲವೂ ಕೂಡ ದೇವರು ಕೊಟ್ಟ ಒಂದು ವರ ನಮಗೆ. ನಾವು ಕೈ ಮುಗಿದು ನಾವು ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ, ಇದನ್ನು ನಮಗೆ ಪೂರ್ತಿಯಾಗಿ ಆಶೀರ್ವಾದ ಮಾಡು ಅಂತ ಕೇಳಿಕೊಂಡಿದ್ದೆ. ಆ ಎಲೆಯನ್ನು ತಗೊಳ್ಳಿ, ನಿಮ್ಮ ಮನೆಯ ಹತ್ರ ಇದ್ದರೆ ತಗೊಳ್ಳಿ, ಇಲ್ಲ ಅಂದರೂ ನೀವು ಯಾವ ಜಾಗದಲ್ಲಾದರೂ ಕೂಡ ಈ ಎಲೆ ಕಾಣಿಸಿದ್ರೆ ತಗೊಂಡು ಬಂದು ಓನ್ಲಿ ದಾಸವಾಳದ ಗಿಡದ ಪರಿಹಾರ ಮಾತ್ರನೇ ಇದರಲ್ಲಿ ವರ್ಕ್ ಆಗೋದು. ಆ ಎಲೆ ಸಿಗಲಿಲ್ಲ ಅಂದರೆ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ಇದರಿಂದ ಮಾತ್ರ ಮಾಡಿಕೊಂಡಾಗ ನಮಗೆ ರಿಸಲ್ಟ್ ಬರುತ್ತೆ. ಭೂದೇವಿ ನೆಲೆಸಿರುವ ಮರ ಅಂತ ನಾನು ಆವಾಗಲೇ ಹೇಳಿದೆ, ಗಿಡ ಮರ ಎಲ್ಲ ಇದು. ಅದಕ್ಕೆ ಇದನ್ನು ನೀವು ನಮಸ್ಕಾರ ಮಾಡಿ ತಗೊಂಡು ಚೆನ್ನಾಗಿರುವಂಥ ಒಂದು ಮೀಡಿಯಮ್ ಸೈಜಲ್ಲೇ ಈ ಎಲೆಯನ್ನು ತಗೊಂಡಿದ್ದೆ. ನಿಮ್ಮ ಹತ್ತಿರದಲ್ಲೇ ಯಾವುದೋ ಒಂದು ದೇವಸ್ಥಾನ, ದೇವಾಲಯಗಳು ಯಾವುದೇ ಇರಬಹುದು, ದೇವಾಲಯಗಳಲ್ಲಿ ಮಾಡಿಕೊಂಡಾಗ ನಮ್ಮ ಆಸೆಗಳು ಇಚ್ಛೆಗಳು ಬೇಗ ನೆರವೇರುತ್ತೆ. ಯಾರು ನಮಗೆ ಹತ್ತಿರದಲ್ಲೇ ದೇವಸ್ಥಾನಗಳು ಇಲ್ಲ, ತುಂಬ ದೂರದಲ್ಲಿದ್ದೀವಿ ಅಂತ ಏನಾದರೂ ಇದ್ದರೆ ಮಾತ್ರ ನೀವು ಮನೆಯಲ್ಲಿ ಮಾಡ್ಕೊಳ್ಳಿ. ಸುಖ ಸುಮ್ಮನೆ ಹತ್ತಿರದಲ್ಲೇ ದೇವಸ್ಥಾನಗಳಿದ್ದರೂ ಕೂಡ ನಾವು ಹೋಗೋಕ್ಕಾಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಅಷ್ಟೊಂದು ಬರೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಹತ್ತಿರದಲ್ಲೇ ಇದೆ, ಈ ರೀತಿಯ ದೇವಸ್ಥಾನನೇ ಇರಬೇಕು ಅಂತ ಏನೂ ಇಲ್ಲ, ಯಾವುದಾದ್ರೂ ಪರವಾಗಿಲ್ಲ. ನೀವು ಆ ದೇವಸ್ಥಾನಗಳ ಬಳಿ ಹೋಗಿ ದೇವಸ್ಥಾನದ ಒಳಗಡೆ ಮಾಡ್ಕೊಳ್ಬೇಕು ಅಂತಿಲ್ಲ ಸ್ನೇಹಿತರೆ, ಆ ಪ್ರಾಂಗಣದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲೆಯನ್ನು ತಗೊಂಡಿದ್ದೆ ಬಿಳಿ ಸಾಸಿವೆ ಬರುತ್ತಲ್ವ, ಅದು ನಿಮಿಷದಲ್ಲೇ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿ ನಮ್ಮ ಮನಸ್ಸಿನ ಇಚ್ಛೆ ಅನ್ನೋದು ಒಂದು ಸೈಟ್ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು, ಪ್ರಾಪರ್ಟಿ ತಗೊಳ್ಬೇಕು ಅನ್ನೋದು ಆಸೆ ಇರುತ್ತಲ್ವ, ಅದಕ್ಕೆ ತಕ್ಕಂಥ ದುಡ್ಡನ್ನು ಒದಗಿಸೋದಕ್ಕೆ ಶಕ್ತಿಯನ್ನು ಕೊಡುತ್ತೆ, ಬುದ್ಧಿಯನ್ನು ಕೊಡುತ್ತೆ, ದಾರಿಗಳನ್ನು ತೋರಿಸುತ್ತೆ ನಮಗೆ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ. ನೀವು ಸ್ವಲ್ಪ ಒಂದು ಸ್ಪೂನು 2 ಸ್ಪೂನಷ್ಟು ಸಾಸಿವೆಯನ್ನು, ಬಿಳಿ ಸಾಸಿವೆಯನ್ನು ಹಾಕ್ಕೊಳ್ಳಿ. ಬಿಳಿ ಸಾಸಿವೆ ನಮಗೆ ಸಮಯಕ್ಕೆ ಸಿಗಲಿಲ್ಲ ಅಂತ ಹೇಳಿದ್ರೆ ನೀವು ಅಡುಗೆಗೆ ಬಳಸ್ತೀವಲ್ವ, ಆ ಸಾಸಿವೆಯನ್ನೇ ತಗೊಳ್ಬಹುದು, ತೊಂದರೆ ಇಲ್ಲ. ಇದನ್ನು ನೀವು ಸಂಜೆ 7 ಗಂಟೆಯ ಒಳಗಡೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ, ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸಮಯ ಮೀರೋಗಿದೆ ಅಂತ ಹೇಳಿದ್ರೆ ನೀವು ಮತ್ತೆ ಯಾವಾಗಲಾದರೂ ಮಂಗಳವಾರದ ದಿನ ಮಾಡಿಕೊಳ್ಬಹುದು. ನಮಗೆ ಮಂಗಳವಾರ ಪ್ಲಸ್ ಈ ದಿನ ಅಮಾವಾಸ್ಯೆ ಕೂಡಿ ಬಂದಿದೆ, ಅದಕ್ಕೆ ಎರಡು ಶಕ್ತಿದಾಯಕವಾಗಿರುವಂಥ ದಿನ, ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ನೀವು ಆ ಎಲೆ ಶುದ್ಧವಾಗಿ ಒರೆಸ್ಕೊಂಡು ಅದ್ರ ಮೇಲೆ ನೀವು ಆ ಸಾಸಿವೆಯನ್ನು ಹಾಕಿ ಪೂರ್ತಿಯಾಗಿ ತಗೊಂಡು ಹೋಗಬೇಕು ದೇವಸ್ಥಾನದ ಹತ್ತಿರ. ಅಥವಾ ದೇವಸ್ಥಾನ ಅನ್ನೋದು ನಮಗೆ ತುಂಬ ದೂರದಲ್ಲಿದೆ ಅಂತ ಹೇಳಿದ್ರೆ ಅವರು ಮನೆಯಲ್ಲೇ ಮಾಡಿಕೊಳ್ಬಹುದು. ದೇವರ ಮನೆಯಲ್ಲಿ ನೀವು ಮಾಡ್ಕೊಳ್ಳಿ ಆರಾಮಾಗಿ, ನಂಬಿಕೆಯಿಂದ. ನಿಮ್ಮ ಮನೆ ದೇವರು, ಇಷ್ಟ ದೇವರು ಯಾರೇ ಇರಬಹುದು, ಕೇಳ್ಕೊಳ್ತಾ ಇದನ್ನು ಪೂರ್ತಿ ನಂಬಿಕೆ ಅನ್ನೋದು ಇರಬೇಕು, ಪೂರ್ತಿ ಶ್ರದ್ಧೆ ಅನ್ನೋದು ಇರಬೇಕು. ಇವೆರಡೂ ಇದ್ದಾಗ ದೇವರ ಕೃಪೆ ಅನ್ನೋದು ಬೇಗ ಸಿಗುತ್ತೆ ಸ್ನೇಹಿತರೆ. ನಾವು ಏನೋ ಒಂದು ಟ್ರೈ ಮಾಡೋಣ ಅಂತಂದ್ಬಿಟ್ಟು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ, ಏಕೆಂದರೆ ಅದರಿಂದ ನಮಗೆ ರಿಸಲ್ಟ್ ಬರೋದಿಲ್ಲ. ನೀವು ಯಾವುದೇ ಒಂದು ಪರೀಕ್ಷೆ ಮಾಡಿ ಬೇಕಂದರೆ ನಾವು ಮಾಡುವಾಗ ಆ ಶ್ರದ್ಧೆ, ಡೆಡಿಕೇಶನ್ ಅನ್ನೋದು ಇಲ್ಲದೇ ಇದ್ದರೆ ನಾವು ಅದಕ್ಕೆ ಎಷ್ಟು ಎಫರ್ಟ್ ಹಾಕಿದ್ರೂ ಕೂಡ ಆಗೋದಿಲ್ಲ. ನಾವು ಭೂಮಿ, ಮನೆಗಳು, ಒಡವೆಗಳು ಈ ಥರ ತಗೊಳ್ಬೇಕು ಅನ್ನೋದು ತುಂಬ ಜನರ ಕನಸಾಗಿರುತ್ತೆ, ಆಸೆ ಆಗಿರುತ್ತೆ. ಆದರೆ ಶ್ರೀಮಂತರಿಗೆಲ್ಲ ಅದು ಮ್ಯಾಟ್ರ್ ಆಗೋದಿಲ್ಲ. ಮಿಡ್ಲ್ ಕ್ಲಾಸಲ್ಲಿರುವಂಥವ್ರಿಗೆ ದೊಡ್ಡ ಕನಸಾಗಿರುತ್ತೆ. ಒಂದೊಂದು ರೂಪಾಯಿ ಕೂಡಿಟ್ರೇ ಸಾವಿರ, ಲಕ್ಷ, ಕೋಟಿ ಆಗುವಂಥದ್ದು. ಅದನ್ನು ನಮಗೆ ಒಂದು ಕ್ರಮವಾಗಿ ನಮಗೆ ಕೈಯಲ್ಲಿ ದುಡ್ಡು ನಿಲ್ಲೋದಕ್ಕೆ ಈ ಪರಿಹಾರ ಸಹಾಯ ಮಾಡುತ್ತೆ. ಚೆನ್ನಾಗಿರುವಂಥ ಎಲೆನ ತಗೊಂಡು ಅದ್ರ ಮೇಲೆ ನೀವು ಈ ಥರ ಆ ಸಾಸಿವೆಯನ್ನು ಹಾಕ್ಕೊಂಡಿದ್ದೆ ತಗೊಂಡೋಗಿ ದೇವಸ್ಥಾನದ ಹತ್ತಿರ ಒಂದೊಂದಿಷ್ಟು ಕುಂಕುಮ, ಅರಿಶಿಣ ಹಾಕಿಬಿಟ್ಟು ಆ ಪ್ರಾಂಗಣದಲ್ಲಿ ಇಟ್ಟು ಬಂದರೆ ಸಾಕಾಗುತ್ತೆ. ಕೇಳಿಕೊಂಡು ಪೂರ್ತಿಯಾಗಿ ಅದನ್ನು ಇರುವೆಗಳು, ಪಕ್ಷಿಗಳು ಏನಾದರೂ ತಿನ್ನಬಹುದು, ತೊಂದರೆ ಇಲ್ಲ. ಏಕೆಂದರೆ ಸಕಲ ಜೀವರಾಶಿಗಳು ಕೂಡ ಬದುಕುವಂಥ ಸಮಾನವಾದ ಹಕ್ಕನ್ನು ಪಡೆದುಕೊಂಡಿರುತ್ತೆ. ಅದನ್ನು ತಿಂದಾಗ ನಮಗೆ ಇನ್ನಷ್ಟು ಬೇಗನೆ ಕೋರಿಕೆಗಳು ನೆರವೇರುತ್ತೆ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.